Welcome back to Happy Kutumba Vlogs. ಇದು ಸಮರ್ಥನ ಉಪನಯನದ ನಾಲ್ಕನೆಯ ಭಾಗ. ಸಮರ್ಥನಿಗೆ ಇಲ್ಲಿ ಹಳದಿ ಪಂಚ ಮತ್ತು ಶಲ್ಯವನ್ನು ಹಾಕಿದ್ದಾರೆ. ಪಂಜಿ ಅಂತ ಹೇಳ್ತೀವಿ ನಾವು ಇದನ್ನ. ಇಲ್ಲಿ ಜನಿವಾರ ಧಾರಣೆ ಆಗ್ತಾ ಇದೆ. ಒಂದು ಜನಿವಾರದ ಮೊದಲು ಹಾಕಿರ್ತೀವಿ, ಈಗ ಅದನ್ನ ಇದು ಮಾಡಿ ಮತ್ತೊಂದನ್ನು ಹಾಕುವಂಥದ್ದು. ನಂತರ ಹೂವಿನ ಹಾರವನ್ನು ಕೂಡ ಇವರೇ ಹಾಕ್ತಾ ಇರುವಂತಹದ್ದು. ಇದು ಒಂದು ರೀತಿ ಮೆಮೊರೇಬಲ್ ಮೂಮೆಂಟು, ಯಾಕೆಂದ್ರೆ ಗಂಡು ಮಗ ಇದ್ರಷ್ಟೇ ಇದನ್ನ ಮಾಡಬಹುದು. ಇನ್ನು ನಂತರ ಮುತ್ತುಗದ ಕೋಲು ಅಥವಾ ದಂಟು ಕೋಲು ಅಂತ ಹೇಳ್ತೀವಿ, ಅದನ್ನ ಕೊಟ್ಟು ಅಪ್ಪನಿಂದ ದೀಕ್ಷೆಯನ್ನ ಪಡೆಯುವಂಥದ್ದು ಬ್ರಹ್ಮೋಪದೇಶದಲ್ಲಿ. ಅಪ್ಪನಿಗೆ ಕೈ ಮುಗಿದು ಕೇಳಿಕೊಳ್ತಾನೆ ಅವನು, ನನಗೆ ಬ್ರಹ್ಮೋಪದೇಶವನ್ನ ಮಾಡಿ ಅಂತ. ಹಾಗೆ ಇಲ್ಲಿ ಆ ಉಪದೇಶವನ್ನ, ಗಾಯತ್ರಿ ಉಪದೇಶವನ್ನ ಕೊಡುವುದಕ್ಕೂ ಮೊದಲು ಒಂದಿಷ್ಟು ಪುಟ್ಟ ಪುಟ್ಟ ಇದನ್ನ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಹುಲ್ಲನ್ನೆಲ್ಲ ಇದಕ್ಕೆ ಹಾಕಿ ಅದನ್ನ ಪೂಜೆ ಮಾಡುವಂಥದ್ದು ಅದನ್ನೆಲ್ಲ ಮಾಡ್ತಾನೆ, ಹೋಮಕೊಂಡಕ್ಕೆಲ್ಲ ಹಾಕಿ. ಇದೆಲ್ಲ ಆದ ನಂತರ ಅಜ್ಜನ ಮನೆಯವರಿಂದ ಉಡುಗೊರೆ. ಇಲ್ಲಿ ನನ್ನ ಅಪ್ಪ, ಅಮ್ಮ ಮತ್ತೆ ತಮ್ಮನಿದ್ದಾರೆ. ಈಗ ಗಾಯತ್ರಿ ಉಪದೇಶವನ್ನ ಮಾಡ್ತಾರೆ ನಮ್ಮ ಮನೆಯವರು. ಗಾಯತ್ರಿ ಉಪದೇಶವನ್ನ ಮಾಡುವುದಕ್ಕೆ ಎಷ್ಟೋ ಜಪವನ್ನ ಮಾಡಿರ್ಬೇಕಂತೆ, ಇಲ್ಲ ಅಂದ್ರೆ ಗಾಯತ್ರಿ ಹೋಮವನ್ನ ಮಾಡ್ತಾರೆ.
ಓಂ
ಹಾಗೆ ನಮ್ಮ ಮನೆಯಲ್ಲಿ ಗಾಯತ್ರಿ ಹೋಮವನ್ನ ಮಾಡ್ತಾರೆ.
ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧೀಮಹಿ ಓಂ ಸುವಃ ಧಿಯಃ ಯಃ ನಃ ಪ್ರಚೋದಯಾತ್. ಓಂ ಭೂ ಭರ್ಗೋ ಪ್ರಚೋದಯಾತ್.
ಗಾಯತ್ರಿ ಉಪದೇಶ ಎಲ್ಲ ಆದ ನಂತರ ಅವನಿಗೆ ಸಂಧ್ಯಾ ವಂದನೆಯನ್ನ ಮಾಡುವುದು ಹೇಗೆ ಅನ್ನೋದನ್ನ ಹೇಳಿಕೊಡ್ತಾರೆ. ಅವನಿಲ್ಲಿ ಅದನ್ನ ಮಾಡ್ತಾ ಇರುವಂತಹದ್ದು. ಈಗ ಅದಾದ ನಂತರ ಅಗ್ನಿ ಕಾರ್ಯವನ್ನ ಹೇಳಿಕೊಡ್ತಾ ಇದ್ದಾರೆ. ಅಗ್ನಿ ಕಾರ್ಯ ಆದ ನಂತರ ಭಿಕ್ಷೆಯನ್ನ ಬೇಡುವುದು, ಅದನ್ನ ಈಗಲೂ ಕೂಡ ಕೆಲವೊಬ್ರು ಮನೆಗಳಿಗೆ ಕಳಿಸ್ತಾರೆ. ಆದ್ರೆ ನಮಗಿಲ್ಲಿ ಆ ಆಪ್ಷನ್ ಇದ್ದಿರ್ಲಿಲ್ಲ. ಹಾಗಾಗಿ ಮನೆಯಲ್ಲೇ ಯಾರ್ಯಾರಿದಾರೋ ಅವರೆಲ್ಲ ಭಿಕ್ಷೆಯನ್ನ ಹಾಕುವಂತಹ ಒಂದು ಇದನ್ನ ಮಾಡಿದ್ವಿ. ಊರಲ್ಲಿ ಇವರ ಅಣ್ಣನ ಮಗನಿಗೆ ಊರಲ್ಲಿ ಅವನು ಎರಡು ಮನೆಗೇನೋ ಹೋಗಿದ್ದಂತೆ ಭಿಕ್ಷೆಯನ್ನ ಇದ್ ಮಾಡೋದಕ್ಕೆ.
ಪಾದ ಮುಟ್ಟು ಬಗ್ಗು.
ಹಿಂಗ್ ಮಾಡಿ ಪಾದ ಮುಟ್ಟು ಹೇಳು. ಶ್ರೀಮತ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರಿಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮ ಅಸ್ಮಿ ಓ ಅಭಿವಾದಯೇ. ಎದ್ದಿಟ್ರೆ ಹೇಳು. ಭವತಿ ಭಿಕ್ಷಾಂ ದೇಹಿ. ಹಿಡ್ಕೊಂಬಲಾಗ್ತಾ ತಟ್ಟೆ ಊಟಕ್ಕೆ ಆಗಿಲ್ಲ ಅಡ್ಡಿಲ್ಲ, ಇದು ಹಿಡ್ಕೊತಾವ ಹಿಡ್ಕ.
ಹಿಡ್ಕೊಂಬ್ಲಾಗ್ತದೆ. ಎರಡು ಕೈಯಲ್ಲಿ ಹಿಡ್ಕ, ಎರಡು ಕೈಲಿ ಹಿಡ್ಕ.
ಭಿಕ್ಷೆ ಎರಡು ಅಕ್ಷತ ಹಾಕಿ ಅವನ ತಲೆ ಮೇಲೆ, ಎರಡು ಅಕ್ಷತ ಹಾಕಿ ತಲೆ ಮೇಲೆ ಭಿಕ್ಷೆ ಹಾಕು. ಚಿಲ್ಲರೆ ಹಾಕು, ಕಾಯಿ ಹಾಕುದೆ, ಕಾಯಿ ಹಾಕು, ಚಿಲ್ಲರೆ ಹಾಕು,
ಏ ಕಾಯಿ ಅದೇ ಅದು ಕಾಯಿ ನಿಂತದ್ರಾಗೆ
ಚಿಲ್ಲರೆ
ಹಾಂ ಅದು ಹಾಕು, ಮೂರು ಸರಿ ಹಾಕಿದ್ರ ಬಟ್ಲಾಗಿ.
ತಡಿ, ಹೇಳ್ ಹೇಳ್.
ನಿಂಗೆ ಗೊತ್ತಿಲ್ಲ, ಕಾಯಿ ಇಟ್ಕೊಂಡಿದ್ದು ಎಲ್ಲರ ಕಾಯಿ ಹಾಕು.
ಹಾಕು, ಚಿಲ್ಲರೆ ಹಾಕು. ನಿಂದು ಯಾವ ಬೇಕಾದ್ರೂ ಹೊರದಿಂದ ಇಟ್ಕೊಳ್ಳಿ, ತೊಂದ್ರೆ ಇಲ್ಲ. ಅಡ್ಡಿಲ್ಲ ಅಡ್ಡಿಲ್ಲ, ಇಟ್ಕೊಳ್ಳಿ.
ನೀನು ಹಿಡ್ಕ ಮಗ ಅಜ್ಜ ಹಿಡ್ಕ ದೂರ.
ಚಲೋ, ಸ್ವಲ್ಪ ಗಟ್ಟಿ ಹಿಡ್ಕ.
ಮೂರು ಸರಿ ಹಾಕು. ಹಾಕ್ತೇವೆ.
ಇಲ್ಲಿ ನೋಡಿ ಏನು ನೋಡಿ ಚೆನ್ನಾಗಿ ನೋಡು ಸಮರ್ಥ.
ಅದನ್ನ ಹಿಡ್ಕೊಳವು, ಅದನ್ನ ಹಿಡ್ಕೊಳವು.
ಇದ್ರ ಕಂಕಲ್ಲಿ ಇಟ್ಕೊ, ಹಿಂಗೆ ಹಿಂಗೆ ಕಂಕಲ್ಲಿ ಇಟ್ಕ. ಈ ಕಂಕಲ್ಲಿ ಹಂಗೆ ಇರ್ತದೆ, ಹಂಗೆ ಇರ್ತದೆ, ಇದು ಹಂಗೆ ಇರು, ಇಲ್ಲಿ ಇದರಲ್ಲೇ ಇದ್ರ ತಲೆ ಇರ್ತದೆ.
ತಡ್ಕಮಣಿ,
ನೀನೇ ಒಂಚೂರು ತಗೊಂಬಿ
ಒಂದ್ ಕೆಲ್ಸ ಮಾಡು, ಆ ಕಾಲಿಗೆ ಸಿಗಿಸ್ಗ್ಯಾ. ಹಾ, ಹಂಗ
ಬೆಡ್ಶೀಟ್ ಅಂತ ಹಾಕಿ ಹಾಕಿ
ಗೊತ್ತಾತ? ಆ ಕಾಲಿಗೆ ಹಿಂಗ್ ಸಿಗಿಸಿಟ್ಕೊಬಿಡು.
ನೀನು ದೊಡ್ಡಕ್ಕೆ ಭವತಿ ಭಿಕ್ಷಾಂದೇಹಿ ಹೇಳು. ದಿನಾವ ನೀನು ಬೇರೆ ಬೇರೆ ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಹೇಳಿ ಬೇಡ್ಕೊ ಬಂದ್ರೆ ಅವನಿಗೆ
ಏ, ಎಲ್ಲಿಂದ ವಿಡಿಯೋ ಮಾಡಕತ್ತಾನೆ ಇಷ್ಟೊತ್ತಿನಿಂದ? ಏ, ಗೊತ್ತೇ ಇಲ್ಲ ಗೊತ್ತ ಅವನೆಯ.
ಅದಕ್ಕೆ ಹಂಗಾಗ್ತದೆ. ನೀನು ಎಲ್ಲ ಭವತಿ ಭಿಕ್ಷಾಂದೇಹಿ ಹೇಳು,
ಮಾಡು.
ಹೊಟ್ಟೆ ಹೊಡಿತೆ.
ಆವಾಗ ಭಿಕ್ಷೆ ಆಗ್ತಾನೆ. ದೊಡ್ಡ ಕೇಳು, ಭವತಿ ಭಿಕ್ಷಾಂದೇಹಿ ಹಾ ಹೇಳು.
ಹೇಳು ಹೇಳು.
ಕೊಡು ಅಜ್ಜಿಗೆ, ಕೋಲು ಕೊಡು, ನೀ ನಮಸ್ಕಾರ ಮಾಡು. ಭವತಿ ಭಿಕ್ಷಾಂದೇಹಿ
ಭಿಕ್ಷಾಂದೇಹಿ ಭವತಿ ಭಿಕ್ಷಾಂದೇಹಿ ಅಲ್ಲ.
ಹೇಳು ಹೇಳು.
ಹಾ,
ಹಾ ಹಾ ಹಂಗೆ
ಹೇಳಿ ಅಲ್ಲ ಮತ್ತೆ ಅಷ್ಟೇ.
ದೇಹಿ ಭವತಿ ಭಿಕ್ಷಾನ್ ದೇಹಿ.
ಭವತಿ ಭಿಕ್ಷಾಂದೇಹಿ.
ಎರಡು ತಗೊಳ್ಳಿ, ದಂಟು ಬಟ್ಲ ಎರಡು ತಗೊಳ್ಳಿ. ಅವನು ನಮಸ್ಕಾರ ಮಾಡ್ತಾ ಅಜ್ಜಿಗೆ ನಮಸ್ಕಾರ ಮಾಡು. ಎಲ್ಲಕ್ಕೂ ಹಂಗೆ, ಎಲ್ಲರ ಕೈಲೂ ಕೊಡವು, ಕಾಲು ಮುಟ್ಟು ನಮಸ್ಕಾರ ಮಾಡು, ಗೋತ್ರ ಹೇಳಿ
ಗೋತ್ರ ಹೇಳವು, ಗೋತ್ರ.
ನಮಸ್ಕಾರ ಮಾಡು.
ನಮಸ್ಕಾರ ಮಾಡು.
ಅಯ್ಯಯ್ಯೋ, ಏನ್
ಬಗ್ಗು ಅಣಿ ನಮಸ್ಕಾರ ಮಾಡ್ತಾ ಇದ್ದ ಫೋಟೋ ತೆಗಿತೋಣ. ಹಾ ಓಕೆ.
ಹ್ಮ್ ಬಿಡು.
ಗೋತ್ರ ಹೇಳವು ಮಣಿ, ಗೋತ್ರ ಬತ್ತಾ ಅವಾಗ ಭಟ್ರೆ ಕೊಟ್ರಲ್ಲ.
ಅತ್ಲ ಬದಿ ಹಿಡ್ಕೊ.
ಮತ್ತೆ ಭವತಿ ಭಿಕ್ಷಾ ಅಂತ ಹೇಳು, ಆಗ ಮತ್ತೆ ಬರ್ಬತ್ತ
ಏ ಊ ಭವತಿ ಭಿಕ್ಷಾಂದೇಹಿ. ಹಾ, ಪ್ಲೇಟ್ ಕೊಡು ಅಜ್ಜಿಗೆ. ದಂಟು ಕೊಡು, ದಂಟು ಕೊಡು.
ನಮಸ್ಕಾರ ಮಾಡು, ಕಾ ದಂಟು ಕೊಡು.
ಹಾ, ನೀ ನಮಸ್ಕಾರ ಮಾಡು.
ನಮಸ್ಕಾರ ಮಾಡು.
ಹಂಗೆ
ಗೋತ್ರ ಕೊಟ್ಟ ಹೊರಟು ಮಾಡ್ತಾ ಇದ್ದೆ. ಹೇಳು. ಶ್ರೀಮತ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾಋಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮ ಅಸ್ಮಿ ಭೋ ಅಭಿವಾದಯೇ ಯತಿತ್ವ ಭವತಿ ಭಿಕ್ಷಾ ಅಂತ ಹೇಳು. ಹಾ ಹಾ ಹಾಕ ಸರಿ, ಬೇಡ ಬೇಡ ಸಾಕು.
ಅಕ್ಷತೆ ಬಂದು ಹಾಕುವ. ಸಾವಕಾಶ ಸಾವಕಾಶ ವಜ್ಜಕ್ಕೂ.
ಮತ್ತೆ ಯಾರು ಬನ್ನಿ. ಮತ್ತೆ ತೆಗೆದಿಟ್ಟು ಅದಕ್ಕೆ ಹಾಕು, ಇದ್ರ ಇಷ್ಟು ಹಾಕು, ಬರ್ ಮಾಡ್ಬಿಡು.
ಹಾ ಹಾ ಸರಿ, ಕರೆಕ್ಟ್.
ಹಾ, ಇದು ಹಿಡ್ಕೊ. ಹಾ, ಅದ್ರ ಕೊಡು, ಹತ್ತು ಹತ್ರ ಕೊಡು ಕೊಡು. ಬಟ್ಲ ತಗ, ಬಟ್ಲ ತಗ, ಇದು ಬಟ್ಲ ತಗ. ಪಾದ ಮುಟ್ಟು, ಪಾದ ಮುಟ್ಟು.
ಅಕ್ಕ ಹೇಳ್ದ ಫಸ್ಟ್
ಹೇಳು. ಕಡಿ ಕಡಿ ಭವತಿ ಭಿಕ್ಷಾ ಅಂತ ಹೇಳು.
ನಮಸ್ಕಾರ ಮಾಡೋದ್ಮೇಲೆ ಅಲ್ಲ, ಭಿಕ್ಷೆ ಹಾಕಿದ್ರಿ ಅಲ್ಲಿ, ಭಿಕ್ಷೆ ಹಾಕೋಣ ನಮಸ್ಕಾರ.
ಹೇಳು. ಶ್ರೀಮತ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾಋಷಯ ತ್ರ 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 ತ್ರಯಾಋಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮ ಅಸ್ಮಿ ಭೋ ಅಭಿವಾದಯೇ. ಹೇಳಿ ಭೌತ ಭಿಕ್ಷಾ ಅಂತ ಹೇಳು. ಹಾ, ಈ ಭಿಕ್ಷೆ ಹಾಕು.
ತಡೆ ಹಿಡ್ಕೊ ಹಿಡ್ಕೊ ತಡೆ ಚೋಯ್ತು.
ಹಾ, ಈಗ ಎರಡು ಅಕ್ಷರ ಹಾಕು ತಲೆ ಮೇಲೆ.
ನಿಮ್ಮ ನಮಸ್ಕಾರ ಮಾಡ್ತಾರೆ ಹೇಳೇ ಮಾಡದೆಯಾ?
ಇನ್ನು ಯಾರ್ಯಾರು ಇದ್ರ ಬನ್ನಿ ಅಲ್ಲವ. ಮತ್ತೆ ಯಾರು ಭಿಕ್ಷೆ ಇದ್ರನೆ ಬನ್ನಿ. ಅತ್ತೆ ಪಾದ ಮುಟ್ಟು, ಕೆಳ ಬಂದು ಕೇಳು.
ಹೊಡ್ದೇನೆ ನಂದು.
ಹೇಳು. ಶ್ರೀಮತ್ ಯಜುಶಾಖ
ಹಾ, ನಂದು ಹೊಡ್ದೆ.
ಫೋಟೋ ಹೊಡೆದೇನೆ, ವಿಡಿಯೋ ಮಾಡ್ತಾ ಇದ್ದೆ.
ಬೋಧಾಯನ
ಫೋಟೋ ಅಲ್ಲಿ ಹೊಡಿತಾ ಇದ್ದೆ.
ಎಂತಕ್ಕೆ ವಿಡಿಯೋ ಮಾಡಿದೆ?
ಸೂತ್ರಾನ್ವಿತ ವಾಸಿಷ್ಠ
ಅತ್ತೇನೆ ಸುವರ್ಣ ಅತ್ತೇನೆ ಹೇಳಿದ್ದು.
ನಂದೊಂದು ಫೋಟೋ ಹೊಡೆಯಲ್ಲ.
ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರ್ಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮ ಅಸ್ಮಿ ಭೋ ಅಭಿವಾದಯೇ. ಎದ್ದಿತ್ಕ ಭೌತ ಭಿಕ್ಷಾ ಅಂದ್ರೆ ಹೇಳು.
ಕವರ್ ತಂದೆ ತಂದಂದ್ರೆ ನೋಡಿದ್ದೆ ಇದನ್ನ ಉಡುಗೊರೆ
ಎಂತ ಕವರ್?
ಪುಸ್ತಕ ಗೊತ್ತನ?
ಉಡುಗೊರೆ ಅಂತ ಕವರ್ ತಂದದ್ದು ಹದಿನೈದು ದಿವಸ ಎಲ್ಲಿಂದ ಗೊತ್ತಾಗುವ.
ನಂಗೆ ಗೊತ್ತಿಲ್ಲ, ನಾ ವಿಡಿಯೋ ಮಾಡ್ತಾ ಇದ್ದೀಯ, ಅಜ್ಜಿ ಹತ್ರನ ಕೇಳು.
ಮತ್ತೆ ಯಾರಿದ್ವಾ?
ಹೋಗೆ. ಅದು ಹಿಂಗೆ ಹೊಡ್ಕೊಂಡು ನೋಡ್ತಾನೆ ಇತ್ತು.
ಅತ್ತೆ ಹತ್ರ ಕೊಡು, ದೊಡ್ಡಮ್ಮನ ಹತ್ರ ಪಾದ ಮುಟ್ಟು ಹೇಳು. ಶ್ರೀಮತ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರ್ಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ. ನಿನ್ನ ಹೆಸರು ಸಮರ್ಥ ಅಲ್ಲ? ಶರ್ಮಾ ಅಸ್ಮಿ ಭೋ ಅಭಿವಾದಯೇ. ಎದ್ದಿತ್ಗ ಭೌತ ಭಿಕ್ಷಾ ಅಂದ್ರೆ ಹೇಳು. ಹಾ,
ಮೂರು ಸರಿ ಹಾಕ್ಲಾಗ ಎರಡನೇ ಸರ್ತಿ ಬಂದ್ ಮಾಡ್ಬಿಡವು.
ಮತ್ತೆ ಮತ್ತೆ ಯಾರು ಬನ್ನಿ, ಕೊಡು ಭಟ್ರು ಕೊಡು, ಪಾದ ಮುಟ್ಟು ನಮಸ್ಕಾರ ಮಾಡು. ಹೇಳು. ಶ್ರೀಮತ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರ್ಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮಾ ಅಸ್ಮಿ ಭೋ ಅಭಿವಾದಯೇ. ಎದ್ದಿತ್ಕ ಭೌತ ಭಿಕ್ಷಾ ಅಂದ್ರೆ ಹೇಳು.
ಹಾ, ಹಾಕು.
ಹಾ, ಮತ್ತೆ ಯಾರು ಬರ್ರೆ? ಕೊಡು, ಪಾದ ಮುಟ್ಟು, ಇಲ್ಲಿ ಪಾದ ಮುಟ್ಟು ತಮ್ಮ. ಹೇಳು. ಶ್ರೀಮದ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರ್ಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮಾ ಅಸ್ಮಿ ಭೋ ಅಭಿವಾದಯೇ.
ಸರಿ,
ಎದ್ದಿತ್ಕ ಭೌತಿ ಭಿಕ್ಷಾ ಅಂದ್ರೆ ಹೇಳು.
ಇಲ್ಲ, ನೀ ಮಾಡು. ಹೋಗಿ ಅಡ್ಡಿಲ್ಲ.
ಐದು ಹಾಕೊಂಡು ಬಿಡು, ನೀ ಹಾಕಿ. ನೀ ಹಾಕು.
ಅಯ್ಯೋ, ನೀ ಹಾಕು ಪಾಪ ಬಂದು.
ಇದ್ದವೇ ಸ್ವಲ್ಪ ಜನ ಹಾಕಿಲ್ಲ.
ಇಲ್ಲಪ್ಪ, ಬೇಜಾರು ಮಾಡು.
ಮಿನಿಮಮ್ ಐದು ಜನ ಹಾಕೋದಕ್ಕಿಂತ ಹೆಚ್ಚಾಗ್ತದೆ.
ಕೊಡು. ನಮಸ್ಕಾರ ಮಾಡು, ನಮಸ್ಕಾರ ಮಾಡು. ಹೇಳು, ಶ್ರೀಮತ್ ಯಜುಶಾಖ ಬೋಧಾಯನ ಸೂತ್ರಾನ್ವಿತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರ್ಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಸಮರ್ಥ ಶರ್ಮಾ ಅಸ್ಮಿ ಭೋ ಅಭಿವಾದಯೇ. ಹೇಳ್ತಿದ್ಗ ಭವತಿ ಭಿಕ್ಷಾ ಅಂದ್ರೆ ಹೇಳು.
ವೆಂಕಟೇಶ್ ಅಂತ ಮಟ್ನ.
ಮತ್ತೆ ಯಾರಿದ್ವಾ?
ಯಾರು ಇಲ್ಲ. ಹೋಗ್ತಾನೆ.
ಆತ ವಾಸಿಷ್ಠ ಮೈತ್ರಾವರುಣ ಕೌಂಡಿನ್ಯೇತಿ ತ್ರಯಾರಿಷಯ ಪ್ರವರಾನ್ವಿತ ವಾಸಿಷ್ಠ ಗೋತ್ರೋತ್ಪನ್ನ ಹೆಸರೆಂತದ ನಿಂದು? ಶರ್ಮಾ ಅಸ್ಮಿ ಭೋ ಅಭಿವಾದಯೇ ಇತ್ತದ ಶುಭೈಕ್ಷ್ಯಾಂ.
ಭಿಕ್ಷೆ ಹಾಕುವುದೆಲ್ಲ ಮುಗಿದ ನಂತರ ಹತ್ತಿರದಲ್ಲೇ ಇರುವಂತಹ ಅಶ್ವತ್ಥ ಮರಕ್ಕೆ ಹೋಗಿ ಹತ್ತಿರ ಹೋಗ್ತೀವಿ. ಅಶ್ವತ್ಥ ಮರದ ಹತ್ರ ಹೋಗಿ ಅವನೇನು ದಂಟ್ಕೋಲನ್ನ ಮೊದಲು ಕೊಟ್ಟಿರ್ತೀವಲ್ಲ, ಆ ದಂಟ್ಕೋಲನ್ನ ಅಲ್ಲಿ ಬಿಟ್ಟು ಮತ್ತೊಂದು ದಂಟ್ಕೋಲನ್ನ ತೆಗೆದುಕೊಂಡು ಬರುವಂತಹ ಪದ್ಧತಿ. ಅಂದ್ರೆ ಆ ದಂಟ್ಕೋಲು ಆಲ್ರೆಡಿ ರೆಡಿ ಇರುತ್ತೆ, ಅಲ್ಲಿಂದ ಬಿಟ್ಟು ಅದನ್ನು ಹಿಡಿದುಕೊಂಡು ಬರುತ್ತಾನೆ. ಅಶ್ವತ್ಥ ಮರಕ್ಕೆ ಹಾಲನ್ನೆಲ್ಲ ಹಾಕಿ ಅವನು ಏನ್ ಮಾಡ್ತಾನೆ ಈಗ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಏನ್ ಮಾಡ್ಬೇಕು ಅಂತ. ಅವನಿಗೆ ಫಸ್ಟ್ ಅಕ್ಷತೆಯನ್ನೆಲ್ಲ ಆ ಮರಕ್ಕೆ ಏನ್ ಮಾಡ್ಬೇಕು ಏನು ಅನ್ನೋದನ್ನ ಹೇಳ್ತಾ ಇದ್ದಾರೆ ಈಗ ಇಲ್ಲಿ.
ಅಷ್ಟೊತ್ತು ಮರ. ಹಾಂ,
ಹಾ, ಅದನ್ನೇ ಹಿಡ್ಕೊಳವನ ನೀನೇ ಹಿಡ್ಕೊ.
ಮೂರು ಡ್ರಾಪ್ ಬಿಡು. ಆ ಅಷ್ಟೊತ್ತು ಮರದ ಮೇಲೆ ಮರಕ್ಕೆ ಮರಕ್ಕೆ ಬಿಡು. ಮರದ ಬುಡಕ್ಕೆ ಬಿಡವು. ನೀವು ಎರಡು ಮೇಲೆ ಬಿಟ್ಟರು ಅದು ಕೆಳಗೆ ಹೋಗ್ತದೆ, ಏನು ತೊಂದರೆ ಇಲ್ಲ. ಹಾಂ, ಆತಾ ಒಂಚೂರು ಅಕ್ಷತೆ.
ಸಾಕು ಸಾಕು ಬಿಡು.
ಹಾಂ, ಅಕ್ಷತೆ.
ಹ್ಮ್, ಹಾಲು ಹಾಕು.
ಮೂರು ಡ್ರಾಪ್.
ಹಾಲು
ಹಾಂ, ಮೂರು ಡ್ರಾಪ್ ಹಾಲು. ಹಾಂ, ಹಾಲು ಖರ್ಚು ಮಾಡ್ಬಿಡು, ಮತ್ತೇನು ಬೇಡ.
ಹಾಲು ಖರ್ಚು ಮಾಡ್ಬಿಡು, ಅಷ್ಟು ಹಾಕು.
ಹಾಂ, ಹಾಲು ಹಾಕಿದ್ರು ಬುಡಕ್ಕೆ ಬಿಟ್ಟು ಬಿಡು, ತೊಂದರೆ ಇಲ್ಲ.
ಹಾ.
ಹಾಂ, ಅದೇ ಪೂರ್ವಕ್ಕೆ ಮಾತ್ರ ಮಾಡಿ.
ಹಾಲು ಹಾಕಿದ್ರೆ ಕೆಳಗೆ ಬರ್ತದಲ್ಲ.
ಹಾಂ, ಕರೆಕ್ಟ್ ಇತ್ತು, ಅದೇ ಪೂರ್ವ ಸರಿ ಇತ್ತು.
ಹಾಕು, ಫುಲ್ ಹಾಲು ಹಾಕು.
ಹಾಂ, ನೀನು ನಿಂತಿದ್ದ ಜಾಗ ಕರೆಕ್ಟ್ ಇತ್ತು.
ಸರಿ.
ಹಾಂ,
ಹ್ಮ್ ಹಾ, ಇಲ್ಲ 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 ಇಲ್ಲ, ನೀರು ಹಾಕು, ಅಕ್ಷತೆ ಹಾಕು.
ಇಲ್ವಾ ಇಲ್ವಾ, ನೀರ್ ಹಾಕು ಮತ್ತೆ. ತಟ್ಟೆ ನೀರ್ ಹಾಕು. ಮತ್ತೊಂದು ಮೂರು ಮೂರು ತ- ಇದು ನೀರು ಹಾಕು. ಹಾಲು ಬಿಟ್ಟೆ ಅಲ್ಲ, ನೀರ್ ಹಾಕು.
ಆ ಹಾಲು ಕೊಟ್ಟು ಮಾಡ್ಬಿಡು, ಮತ್ತೆ ಬೇಡ.
ಹಾಕಿ ಕಟ್ ಮಾಡಿದ್ದೀರ.
ಮತ್ತೆ ಎಟಕ್ಕೆ ಕಡೆ ಮತ್ತೆ ಮೈ ಮೇಲೆ ತಿಳ್ಕೊಂಡಲ್ಲ ಮತ್ತೆ
ಕಟ್ ಮಾಡಿ.
ಈ ಖಾರ ಚೆಲ್ಲಿದ್ದವರು.
ಚೆಲ್ಲಿದ್ದ.
ಹಾ, ಇದನ್ನ ಗಂಟು ಗಂಟು ಮತ್ತೆ ಅಕ್ಷತೆ ಹಾಕು.
ಆ ದಂಟ್ಕೋಲ್ ಇನ್ನೊಂದು ತಗೊಬರ್ಲಾ?
ಒಂದು ಹನಿ ಅಕ್ಷತೆ ಹಾಕು. ಅಕ್ಷತೆ ಹಾಕು, ಅದು ಹಾಕು.
ದಂಟು.
ನಾ ದಂಟ್ಕೋಲ್ ತಗೊಬರ್ಲಾ ಇನ್ನೊಂದ?
ಗಂಟು ಕಾಲು ಇಡು.
ಆ ದಂಟು ಊರು, ಆ ದಂಟು ಕೋಲ್ ತಗಪ್ಪ.
ಊರು
ತಗೊಬರ್ತಾ.
ಗಂಟು ಕಾಲು ಮೂರು.
ಹಾ, ಗೀತಾ ತಗೊಳ್ಳ, ವಿಡಿಯೋ ಮಾಡ್ತೀನಿ.
ಹಾಕಣ.
ಊರದು ಅಂದ್ರೆ ಇಡೋದ ತಮ್ಮ.
ಅಷ್ಟೇ ಅಲ್ಲ. ಹ್ಞೂ.
ಊರದು ಅಂದ್ರೆ ಮತ್ತೆ ಅಂತಲ್ಲ, ಇಡೋದು ಇಡೋದಕ್ಕೆ ಊರದು ಅಂತ ನಂಬರ್ ಅಷ್ಟೇ.
ಹಾಕೋಣ ಮತ್ತೆ ಅಕ್ಷತೆ ಹಾಕವಿಲ್ಲ. ಡನ್. ಮತ್ತೊಂದು ಸರಿ, ಇಲ್ಲೇ ಇಲ್ಲಿರು, ಅಮ್ಮ ತಂದು ಕೊಡ್ತೇನೆ.
ಅಮ್ಮ ತಂದು ಕೊಟ್ಟು ನೀ ಇಲ್ಲೇ.
ಇಲ್ಲೇ ಇರು, ಅಮ್ಮ ತಂದು ಕೊಡ್ತೇನೆ.
ಅದು ಅಲ್ಲಿ ಇಲ್ಲಿಂದ ತಗೊಂಡೋಗು ಹೋಲಿ ಇನ್ನ.
ನೀ ಇಲ್ಲಿ ಇಟ್ಟಿಕ್ಕೆ.
ಅಲ್ಲ, ಇಲ್ಲಿಂದ ತಗೊಂಡೋಗು ಹೋಲಿ ಅಷ್ಟೇ ವಿಷಯ, ಮತ್ತೆ ಎಂಥದ್ದು ಅಲ್ಲ.
ಚಂದ ಬಂತು.
ಹಾಂ ಹಾಂ, ವಿಷಯ ಮತ್ತೆ ಎಂಥದ್ದು.
ಡನ್. ನಮಸ್ಕಾರ ಮಾಡು.
ನೀರು
ಅಶ್ವತ್ಥ ಮರಕ್ಕೊಂದು ನಮಸ್ಕಾರ ಮಾಡಿಪ್ಪ.
ಅಶ್ವತ್ಥ ಮರಕ್ಕೆ
ಇದೆ.
ಅಂದರೆ
ಹಾಂ, ಒಂದು ನಮಸ್ಕಾರ ಮಾಡು ಅಶ್ವತ್ಥ ಮರಕ್ಕೆ.
ಎಲ್ಲರೂ ನಮಸ್ಕಾರ ಮಾಡಿ.
ಇದನ್ನ ಕೈ ಕೊಡಿ ಅಂತ.
ನಮಸ್ಕಾರ ಮಾಡಬೇಕು.
ಹಾಂ, ಒಂದು ನಮಸ್ಕಾರ ಪೂರ್ವಕ್ಕೆ ಮಾಡಿ. ಇದೇ ಇಲ್ಲಿಂದ ಮಾಡು, ಇದೇ ತಮ್ಮ.
ಹಾ, ಬೈಂದ ಪೂರ್ವಕ್ಕ.
ಇದು ಹಾಂ, ಇದು ಪೂರ್ವ ಅಲ್ಲ.
ಹಾ, ಪೂರ್ವನೇ.
ಹಾ, ಈ ಬದಿ ಕೊಡು.
ಹಾಂ ಹಾಂ ಹಾಂ, ಹಿಂಗೆ ಮಾಡು, ಪೂರ್ವಕ್ಕೆ ಮಾಡು. ನಮಸ್ಕಾರ ಪೂರ್ವಕ್ಕೆ ಉತ್ತರಕ್ಕೆ ಎಲ್ಲಿ ಹೋದ್ರು ತಮ್ಮ. ಹಾಂ ಹಾಂ, ಅಲ್ಲ, ಈಗ ಪೂರ್ವಕ್ಕೆ ಅವಕಾಶ ಸಿಕ್ಕದೇ ಇದ್ರೆ ಉತ್ತರಕ್ಕೆ ಮಾಡೋದು ಅಷ್ಟೇ.
ಪೂರ್ವ.
ಹಾಂ ಹಾಂ ಹಾಂ, ಸರಿ.
ಅಲ್ಲ.
ಹಾ, ಅದೇ.
ಹಾಂ, ಲೋಟ ಲೋಟ.
ನೋಡ್ರೆ ತಗತ್ತೆ.
ಹಾಂ, ಮತ್ತೆ ಇದು
ಹಾ ಆ ಗೊತ್ತಾ?
ಅಲ್ಲಿಂದ ಬಂದ ನಂತರ ಮನೆ ಎದುರುಗಡೆ ಮತ್ತೆ ಎದುರುಗೊಳ್ತಾರೆ. ಕೆಂಪು ಹಾನವನ್ನೆಲ್ಲ ಮಾಡಿ ಸಮರ್ಥನಿಗೆ ಕಾಲನ್ನೆಲ್ಲ ತೊಳೆದು ಕಣ್ಣಿಗೆಲ್ಲ ನೀರಚ್ಚಿ ಮನೆಯ ಒಳಗಡೆ ಕರೆದುಕೊಂಡು ಬರ್ತಾರೆ. ಈಗ ಆ ಪ್ರೊಸೆಸ್ ಇಲ್ಲಿ ನಡೀತಾ ಇದೆ. ಇಲ್ಲಿ ನನ್ನ ಅಮ್ಮ ಅವನಿಗೆ ಹಾನವನ್ನೆಲ್ಲ ಮಾಡಿ ಕಣ್ಣಿಗೆ ನೀರನ್ನು ಹಚ್ಚಿ ಕಾಲನ್ನು ತೊಳೆದು ಎಲ್ಲವನ್ನ ಮಾಡ್ತಾ ಇದ್ದಾರೆ. ಹೀಗೆ ಎಲ್ಲರೂ ಅದನ್ನು ಮಾಡಿ ಹಾಗೆ ಇಲ್ಲಿ ಒಳಗಡೆ ನಾವು ಬರ್ತಾ ಇದ್ದೀವಿ. ಇದಾದ ನಂತರ ಈಗ ಉಡುಗೊರೆ ಕಾರ್ಯಕ್ರಮ ಇರುತ್ತೆ, ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ತುಂಬಾನೇ ಲೆಂದಿ ಆಗಿಬಿಡುತ್ತೆ ವಿಡಿಯೋ. Thanks for watching.